ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಶುಕ್ರವಾರ, ಧನುರ್ಮಾಸ ಅಮಾವಾಸ್ಯೆ ಬೇರೆ. ಹಾಗಾಗಿ ಬೇಗನೆ ಎದ್ದು ಪೂಜೆ ಮಾಡೋಣ ಅಂತ 5 ಗಂಟೆ ಆಗಿತ್ತು. ಈಚೆ ಬಂದು ನೋಡಿದ್ರೆ ಫುಲ್ಲು ಕತ್ತಲಿತ್ತು, ಏನು ಸೌಂಡ್ ಇರಲಿಲ್ಲ. ಆಮೇಲೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ಇನ್ನು ನನ್ನ ಮಗಳಿಗೆ ಬೇರೆ ಟೈಮ್ ಆಗುತ್ತೆ, ಅಷ್ಟರೊಳಗೆ ಪೂಜೆ ಮುಗಿಸೋಣ ಅಂತ ಎಲ್ಲ ಫುಲ್ಲು ಗುಡಿಸೋದು ಒರೆಸೋದು ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟರೊಳಗೆ ಟೈಮು 6 ಗಂಟೆನೇ ಆಗೋಯ್ತು. ಪೂಜೆ ಎಲ್ಲ ಮುಗಿಸಿ ಬೆಳಕೆ ಆಗೋಯ್ತು. ನಾನಿದ್ದಾಗ ಕತ್ತಲಿತ್ತು ಈಚೆ ಎಲ್ಲ, ಪೂಜೆ ಮಾಡೋ ಅಷ್ಟರೊಳಗೆ ಬೆಳಕಾಯಿತು. ಹಾಗೆ ಕೆಲಸ ಮಾಡ್ಕೊಳ್ಳೋ ಅಷ್ಟರೊಳಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಪೂಜೆನೂ ಮುಗಿಸಿ ಟಿಫನ್ನು ಮುಗಿಸಿ ನನ್ನ ಮಗಳನ್ನ ವ್ಯಾನ್ ಬಂತು, ಸ್ಕೂಲಿಗೂ ಕಳಿಸಾಯಿತು. ಅದಾದಮೇಲೆ ಸ್ವಲ್ಪ ಹೊತ್ತು ನಾನು ಟಿಫನ್ ಮಾಡಿಕೊಂಡು ಕೂತ್ಕೊಂಡು ರೆಸ್ಟ್ ಮಾಡಿ, ಅದಾದಮೇಲೆ ಗಿಣ್ಣು ತಿನ್ನಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಹಾಲು ಎಲ್ಲಿ ಸಿಗುತ್ತೆ, ಎಲ್ಲಿ ಹುಡ್ಕೊಂಡು ಹೋಗೋದು ಇವಾಗ? ಅವಾಗೆಲ್ಲ ಹಸು ಕರ ಹಾಕಿದಾಗ ಅವ್ರ ಮನೇಲಿ ಇಸ್ಕೊಬರ್ಬೇಕಾಗಿತ್ತು. ಇವಾಗ ಹಂಗಿಲ್ಲ, ಆನ್ಲೈನಲ್ಲೇ ಒಂದು ಪೌಡ್ರು ಬರುತ್ತಲ್ಲ. ನಾನು ಯೂಟ್ಯೂಬಲ್ಲಿ ಎಷ್ಟೋ ನೋಡಿದ್ದೆ, ನಾನು ಒಂದು ಸಲ ಮಾಡೋಣ, ನನಗೂ ತಿನ್ನಬೇಕು ಅನ್ನಿಸ್ತಾಯಿತ್ತು ಅಂದ್ಬಿಟ್ಟು ಆನ್ಲೈನಲ್ಲೇ ಪೌಡ್ರು ಬುಕ್ ಮಾಡಿದ್ದೆ. ಇವಾಗ ಒಂದು ಪಾತ್ರೆಗೆ ಪ್ಯಾಕೆಟಲ್ಲಿರೋ ಹಸಿ ಹಾಲನ್ನ ಹಾಕ್ಕೋತಾ ಇದ್ದೀನಿ, ಕಾಯಿಸಿರಬಾರ್ದು. ಅದಾದಮೇಲೆ ಹಾಲಿಗೆ ಸ್ವಲ್ಪನೂ ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ ಗಿಣ್ಣು. ಬೆಲ್ಲ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇದ್ದರೆ ಗಿಣ್ಣು ತುಂಬ ಚೆನ್ನಾಗಿರುತ್ತೆ. ಬೆಲ್ಲನ ಅದು ಕವರಲ್ಲಿ ಹಾಕಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಬೇಗನೆ ಕರಗುತ್ತೆ. ಉಂಡೆ ಉಂಡೆ ಹಾಕಿದ್ರೆ ಕರಗಲ್ಲ. ಸ್ಪೂನಲ್ಲೋ ಸೌಟಲ್ಲೋ ಯಾವುದ್ರಲ್ಲಾದರೂ ಹಿಂಗೆ ತಿರುಗಿಸ್ಕೊಳ್ಳಿ ಕರಗೋವರೆಗೂ. ತುಂಬ ಈಸಿಯಾಗಿ ಮಾಡ್ಬೋದು. 4 ಪದಾರ್ಥಗಳು ಬೇಕಾಗಿರೋದು: ಒಂದು ಪ್ಯಾಕೆಟ್ ಹಾಲು, ಒಂದು ಅಚ್ಚು ಬೆಲ್ಲ, ಏಲಕ್ಕಿ ಪೌಡರು, ಗಿಣ್ಣು ಪೌಡರು ಅಷ್ಟೇ. ಟೈಮು ಅಷ್ಟೇ, ಅಷ್ಟೊಂದೇನು ಜಾಸ್ತಿ ಬೇಕಾಗಿಲ್ಲ. ಸ್ವಲ್ಪ ಟೈಮ್ ಇದ್ದರೆ ಬೇಗನೆ ಆಗುತ್ತೆ. ಇವಾಗ ನಾನು ಕರಗಿಸಿರೋದೆಲ್ಲ ಬೆಲ್ಲ ಮತ್ತು ಹಾಲನ್ನ ಬೇರೆ ಪಾತ್ರೆಗೆ ಸೋಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿರೋ ಏನಾದರೂ ಕಸ ಕಡ್ಡಿ ಇದ್ದರೆ ಇದರಲ್ಲಿ ಬರುತ್ತೆ ಅಂತ. ಬೆಲ್ಲನೂ ಅಷ್ಟೇ ಬೇಗನೆ ಕರಗಿದೆ. ನೀರಂತೂ ಸ್ವಲ್ಪನೂ ಇದಕ್ಕೆ ಹಾಕಲೇಬಾರ್ದು. ಹಾಲನ್ನು ಅಷ್ಟೇ ಕಾಯಿಸಿರಬಾರ್ದು, ಹಸಿ ಹಾಲು. ಪ್ಯಾಕೆಟಲ್ಲಿರೋ ಹಾಲು ಸ್ವಲ್ಪ ನೀರು ಹಾಕಿ ಹಾಕೋಣ ಅಂತ ಹಾಕಬೇಡಿ, ಚೆನ್ನಾಗಿ ಬರಲ್ಲ. ನೋಡಿ, ಇವಾಗ ಇದರಲ್ಲಿ ಏನೂ ಬಂದಿಲ್ಲ ಕಸ ಕಡ್ಡಿ. ಇವಾಗ ಇದಕ್ಕೆ ನಾನು ತಗೊಂಡಿರೋ ಗಿಣ್ಣು ಪೌಡ್ರು, ಇದು 100 ಗ್ರಾಮ್ ಏನೋ ಇದೆ, ಇದನ್ನು ಹಾಕ್ತಾಯಿದ್ದೀನಿ. ಇದು ಅಂಗಡೀಲಿ ತಗೊಂಡ್ರೆ 70 ರೂಪಾಯಿಗೇನೋ ಸಿಗುತ್ತೆ. ಇದರಲ್ಲಿ ಆನ್ಲೈನಲ್ಲಿ 130 ರೂಪಾಯಿಗೇನೋ ಇತ್ತು ನಾನು ತಗೊಂಡಾಗ. ಅದನ್ನು ಫುಲ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಗಂಟು ಇರಬಾರ್ದು, ಆ ಥರ ಫುಲ್ಲು ತಿರುಗಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪನೂ ಗಂಟಿರಬಾರ್ದು. ನಿಜವಾಗ್ಲೂ ಅವಾಗೆಲ್ಲ ಯಾರ್ದಾರು ಮನೇಲಿ ಹಸು ಕರ ಹಾಕಿದರೆ ಮಾತ್ರ ಹಾಲು ಕೊಡೋರು. ಅವಾಗ ಇಸ್ಕೊಬಂದು ಎಲ್ಲೋ 6 ತಿಂಗಳಿಗೋ ವರ್ಷಕ್ಕೋ ಗಿಣ್ಣು ಅಂತ ತಿಂತಾಯಿದ್ದು. ನಮ್ಮ ಮನೆಗಳಲ್ಲಿ ಹಸು ಇದ್ದಾಗ ಅದು ಕರು ಹಾಕಿದಾಗ ಆವಾಗ ತಿಂತಾಯಿದ್ದು. ಇವಾಗ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಹಂಗಿಲ್ಲ, ವಾರ ವಾರನೂ ತಿನ್ಬೋದು. ಹಾಗೆ ಪೌಡ್ರು ಬಂದಿದೆ. ನಾನು ಇದೇ ಫಸ್ಟ್ ಮಾಡ್ತಾಯಿರೋದು, ನೋಡಬೇಕು ಯಾವ ಥರ ಬರುತ್ತೆ ಅಂತ. ಇವಾಗ ಇದು ಗಂಟಿಲ್ದಿರ ತಿರುಗಿಸಿದ್ದೀನಿ, ಬೇಗ ಆಗಲಿ ಅಂದ್ಬಿಟ್ಟು ಕುಕ್ಕರ್ಗೆ ಇಡ್ತಾಯಿದ್ದೀನಿ ನಾನು. ಒಬ್ಬೊಬ್ಬರು ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ ಅಂದರೆ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸ್ಬೋದು. ನಾನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ಬೇಗ ಆಗಲಿ ಅಂತ. ಅದ್ರ ಮೇಲೆ ಒಂದು ಟೈಟಾಗಿರೋ ಪ್ಲೇಟ್ ಮುಚ್ಚೋಣ. ಇಲ್ಲ ನೀವು ಯಾವುದಾದ್ರೂ ಟೈಟಾಗಿರೋ ಬಾಕ್ಸ್ ಇದ್ದರೆ ಅದಕ್ಕೆ ಹಾಕಿ ಇಡ್ಬೋದು. ನಾನು ಒಂದು ಪಾತ್ರೆಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ. ನೀರು ಬಿಸಿ ಆದಮೇಲೆ ಇಡಬೇಕು ಇದನ್ನು ಪಾತ್ರೆನ. ಅದಾದಮೇಲೆ ನಾನು 3 ವಿಷಲ್ ಹಾಕಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಅದು ಆಗಿದೆ. ಇವಾಗ ತೆಗ್ದು ನೋಡೋಣ ಹೆಂಗೆ ಬಂದಿದೆ ಅಂತ. ಬಿಸಿ ಇದೆ ನೋಡಿ, ಇವಾಗ ಈ ಥರ ಆಗಿದೆ. ಇನ್ನು ನಿಮಗೆ ಗಟ್ಟಿ ಬೇಕು ಅಂದರೆ ಇದು ಸ್ವಲ್ಪ ಈಚೆ ಇಟ್ಟು ಆರಿದ ಮೇಲೆ ಫ್ರಿಜ್ಜಿಗಿಡಿ. ಒಂದು 2 ಅವರ್ಸ್ ಆದಮೇಲೆ, ನಾನಿವಾಗ ಫ್ರಿಜ್ಜಿಗೆ ಇಡ್ತಾಯಿದ್ದೀನಿ. 2 ಅವರ್ಸ್ ಆದಮೇಲೆ ತೆಗ್ದು ನೋಡೋಣ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಅಂದರೆ ಯಾವ ಥರ ಇದೆ, ಕೇಕ್ ಥರ ಇದೆ. ಅಲ್ಲಾಡ್ಸಿದ್ರು ಅಲ್ಲಾಡ್ತಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಹಿಂಗೆ ಬರುತ್ತೆ ಪೌಡ್ರಿಂದ ಅಂತ. ನಾವು ಹಾಲಲ್ಲಿ ಮಾಡಿದಾಗ ಹೆಂಗಿರುತ್ತೋ ಟೇಸ್ಟು ಹಾಗೆ ಇದೆ. ತುಂಬಾ ಚೆನ್ನಾಗಿದೆ. ತಿಂತಾಯಿದ್ರೆ ತಿನ್ನಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಖಾಲಿ ಆಗಿದ್ದೇ ಗೊತ್ತಾಗಲಿಲ್ಲ ನಮಗೆ. ಇಷ್ಟು ತಿಂದಿದ್ದು ತಿಂತ ಅನ್ನಿಸ್ಲೇ ಇಲ್ಲ, ಇನ್ನೊಂದು ಟೈಮ್ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಮತ್ತೆ ನೆಕ್ಸ್ಟ್ ವಾರನೂ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅಷ್ಟು ಚೆನ್ನಾಗಿತ್ತು. ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನಿಮಗೂ ಆ ಗಿಣ್ಣು ತಿನ್ನಬೇಕು ಅಂತ ಆಸೆ ಇದ್ದರೆ ಆ ಪೌಡ್ರು ತಂದು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಗಿಣ್ಣು ಮಾಡ್ಕೊಂಡು ತಿನ್ನಿ.